Hello friends, welcome back to my channel. ಈ ವಿಡಿಯೋವನ್ನು ಗಾರ್ಡನಿಂಗ್ ಬಿಗಿನರ್ಸ್ಗೋಸ್ಕರ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀನಿ. ನಾನು ಗಾರ್ಡನಿಂಗ್ ಸ್ಟಾರ್ಟ್ ಮಾಡುವಾಗ ಯಾವುದೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ದೆ, ಆ ಎಲ್ಲ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಹೂವುಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಗಾರ್ಡನಿಂಗ್ ಒಂದು ಒಳ್ಳೆಯ ಹವ್ಯಾಸ. ಇದರಿಂದ ನಮ್ಮ ಮನಸ್ಸಿಗೆ ತುಂಬಾ ಖುಷಿ ಸಿಗ್ತದೆ. ನಾವು ಯಾರದ್ದೋ ಮನೆಗೆ ಹೋದಾಗ ಅಥವಾ ರೋಡಲ್ಲಿ ಟ್ರಾವೆಲಿಂಗ್ ಮಾಡುವಂತಹ ಟೈಮಲ್ಲಿ ಗಾರ್ಡನನ್ನು ನೋಡಿದರೆ ನಮ್ಮ ಮನೆಯಲ್ಲೂ ಒಂದು ಪುಟ್ಟ ಗಾರ್ಡನ್ ಇರಬೇಕು ಅಂತ ಅನಿಸುತ್ತೆ. ಗಾರ್ಡನನ್ನು ನೋಡುವಾಗ ಹಾಗೆ ಗಿಡ ಮತ್ತು ಹೂವುಗಳನ್ನು ನೋಡ್ತಾ ಇರುವಾಗ ಸಿಗುವಂತಹ ಖುಷಿ ಇದೆಯಲ್ಲ, ಅದು ನಮಗೆ ಪ್ರಕೃತಿಯಿಂದ ಫ್ರೀಯಾಗಿ ಸಿಗುವ ಖುಷಿ. ಆ ಖುಷಿ ಬೇರೆಲ್ಲೂ ಸಿಗುವುದಿಲ್ಲ. ಕೆಲವರಿಗೆ ಗಾರ್ಡನಿಂಗನ್ನು ಮಾಡಬೇಕು ಅಂತ ಆಸೆ ಇರುತ್ತೆ, ಆದರೆ ಅದರ ಬಗ್ಗೆ ನಾಲೆಜ್ ಇರುವುದಿಲ್ಲ. ಗಿಡವನ್ನು ಹೇಗೆ ನೆಡಬೇಕು, ಯಾವ ಥರ ಕೇರ್ ಮಾಡಬೇಕು ಅಂತ ಗೊತ್ತಿರುವುದಿಲ್ಲ. ಅವರಿಗೋಸ್ಕರ ಇಲ್ಲಿ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ನಾನೇನು ದೊಡ್ಡ ಗಾರ್ಡನರ್ ಅಲ್ಲ, ಆದರೂ ಕೂಡ ನಾನು ಗಿಡಗಳನ್ನು ನೆಡುವಾಗ ಯಾವ ಥರ ಅವುಗಳನ್ನು ಕೇರ್ ಮಾಡಿದ್ದೆ, ಯಾವ ಟಿಪ್ಸನ್ನು ಫಾಲೋ ಮಾಡಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಗಾರ್ಡನಿಂಗ್ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನೇನು ಟಿಪ್ಸನ್ನು ಫಾಲೋ ಮಾಡಿದರೆ ಗಿಡ ಚೆನ್ನಾಗಿ ಬರುತ್ತೆ ಅಂತ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಗಿಡವನ್ನು ಪರ್ಚೇಸ್ ಮಾಡುವಾಗ ತುಂಬ ಗಿಡವನ್ನು ಒಟ್ಟಿಗೆ ಪರ್ಚೇಸ್ ಮಾಡಿ ತೊಗೊಂಡು ಬರಬಾರ್ದು. ಒಂದೆರಡು ಗಿಡವನ್ನು ತಂದು ಅದನ್ನು ನಾವು ಮೇಂಟೈನ್ ಮಾಡಿ ನೋಡಬೇಕು. ಆಮೇಲೆ ಮತ್ತೆ ಜಾಸ್ತಿ ಗಿಡವನ್ನು ಮಾಡ್ಕೊಳ್ಬಹುದು. ಗಿಡವನ್ನು ಪರ್ಚೇಸ್ ಮಾಡಲಿಕ್ಕೆ ನರ್ಸರಿಗೆ ಹೋದಾಗ ಗಿಡವನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿಬಿಟ್ಟು ನಾವು ಆ ಗಿಡಗಳನ್ನು ತಗೊಳ್ಬೇಕು. ಗಿಡ ಹೆಲ್ದಿ ಇದೆಯಾ ಅಂತ ನೋಡಿಕೊಂಡು 2-3 ಸ್ಟೆಮ್ ಇರುವ ಗಿಡವನ್ನು ನಾವು ಪರ್ಚೇಸ್ ಮಾಡಿಕೊಂಡು ಬರಬೇಕು. ನರ್ಸರಿಯಿಂದ ತಂದಂತಹ ಗಿಡಗಳನ್ನು ಡೈರೆಕ್ಟಾಗಿ ನಾವು ಸನ್ಲೈಟಿಗೆ ಇಡಬಾರ್ದು. ಯಾಕೆಂದರೆ ನರ್ಸರಿಯಲ್ಲಿ ಶೇಡ್ ನೆಟ್ ಕೆಳಗಡೆ ಇಟ್ಟಿರ್ತಾರೆ. ಸೊ ಆ ಗಿಡಗಳು ನಮ್ಮ ವೆದರಿಗೆ ಅಡ್ಜಸ್ಟ್ ಆಗಲಿಕ್ಕೆ 2 ದಿವಸ ಬೇಕಾಗ್ತದೆ. 2 ದಿವಸದ ನಂತರ ನಾವು ನಮ್ಮ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಬಹುದು. ಗಿಡವನ್ನು ನೆಡುವಾಗ ಪಾಟಿನ ಸೈಜ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಣ್ಣ ಗಿಡಕ್ಕೆ ನಾವು ಸಣ್ಣ ಪಾಟನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆಯೇ ದೊಡ್ಡ ಗಿಡಕ್ಕೆ, ಹಾರ್ಡಿ ಪ್ಲ್ಯಾಂಟ್ಗಳಿಗೆ ಸ್ವಲ್ಪ ದೊಡ್ಡ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಣ್ಣ ಪಾಟ್ನಲ್ಲಿ ದೊಡ್ಡ ಗಿಡಗಳನ್ನು ನೆಡುವುದರಿಂದ ಅದರ ಬೇರುಗಳು ಹರಡಿಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ. ಹಾಗೆಯೇ ದೊಡ್ಡ ಪಾಟಿನಲ್ಲಿ ಸಣ್ಣ ಗಿಡಗಳನ್ನು ನೆಡುವುದರಿಂದ ಗಿಡದ ಬೆಳವಣಿಗೆ ತುಂಬಾ ಸ್ಲೋ ಆಗ್ತದೆ.
ಗಾರ್ಡನಿಂಗ್ ಮಾಡಲಿಕ್ಕೆ ನಮ್ಮ ಪೇಷನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಗಿಡವನ್ನು ನಾವು ಒಂದು ಸಲ ತಂದು ನೆಟ್ಕೊಂಡ್ರೆ ಸಾಕಾಗೋದಿಲ್ಲ, ಅದನ್ನು ತುಂಬ ಕೇರ್ ಮಾಡಬೇಕು. ಮಕ್ಕಳನ್ನು ಯಾವ ಥರ ಕೇರ್ ಮಾಡ್ತೀವಿ ಅದೇ ಥರ ಗಿಡಗಳನ್ನು ಸಹ ಕೇರ್ ಮಾಡಬೇಕು. ದಿವಸದಲ್ಲಿ ಒಂದೆರಡು ಸಲ ಆದರೂ ನಾವು ಆ ಗಿಡವನ್ನು ನೋಡ್ತಾನೆ ಇರಬೇಕು. ಹಾಗೆಯೇ ಗಿಡಗಳು ಚೆನ್ನಾಗಿ ಬೆಳೆದು ಹೂವನ್ನು ಕೊಡ್ತಾ ಇರಲಿಕ್ಕೆ ನಾವು ರೆಗ್ಯುಲರ್ ಆಗಿ ಫರ್ಟಿಲೈಸರನ್ನು ಕೊಡ್ತಾ ಇರಬೇಕಾಗತ್ತೆ. ಗಿಡವನ್ನು ನೆಡುವಾಗ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪಾಟ್ನ ಕೆಳಭಾಗದಲ್ಲಿ 4ರಿಂದ 5 ಡ್ರೈನೇಜ್ ಹೋಲ್ಗಳನ್ನ ಮಾಡಿಕೊಳ್ಳೇಬೇಕು. ಯಾಕೆಂದರೆ ನಾವು ಹಾಕಿದ ನೀರು ಸರಾಗವಾಗಿ ಡ್ರೈನೇಜ್ ಹೋಲ್ಗಳಿಂದ ಹೊರಗಡೆ ಹೋಗಬೇಕು. ಈ ಥರ ಟೈಲ್ಸ್ ಪೀಸ್ಗಳನ್ನು ಇಟ್ಕೊಳ್ಳೋದ್ರಿಂದ ಮಣ್ಣು ನಿಂತು ಡ್ರೈನೇಜ್ ಹೋಲ್ ಬ್ಲಾಕ್ ಆಗೋದಿಲ್ಲ. ಡೈರೆಕ್ಟಾಗಿ ಮಳೆ ಬೀಳುವ ಪ್ಲೇಸಲ್ಲಿ ಪಾಟನ್ನು ಇಟ್ಕೊಂಡಾಗ ಒಂದೊಂದು ಸಲ ಈ ಥರ ಪಾಟಲ್ಲಿ ನೀರು ಫುಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಮಳೆಗಾಲದಲ್ಲಿ ಡ್ರೈನೇಜ್ ಹೋಲ್ಗಳನ್ನು ಚೆಕ್ ಮಾಡ್ತಾ ಇರಬೇಕು. ನೀರು ಸರಾಗವಾಗಿ ಹೊರಗಡೆ ಹೋಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರಬೇಕು. ಗಿಡಗಳಿಗೆ ಯಾವಾಗಲೂ ಓವರ್ ವಾಟರಿಂಗ್ ಆಗಬಾರ್ದು. ಪಾಟಿನಲ್ಲಿರುವ ಮಣ್ಣಿನ ಮಾಯಿಶ್ಚರನ್ನು ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಳ್ಬೇಕು. ಕೆಲವೊಂದು ಗಿಡಗಳಿಗೆ ಡೈಲಿ ನೀರು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ಪಾಟ್ನಲ್ಲಿರುವ ಮಣ್ಣು ಡ್ರೈ ಆಗಿದ್ದರೆ ಮಾತ್ರ ನೀರನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಮಣ್ಣು ಡ್ರೈ ಆಗದೇ ಇದ್ದರೆ 2 ದಿವಸಕ್ಕೊಮ್ಮೆ ನೀರು ಹಾಕ್ಕೊಂಡ್ರೆ ಸಾಕಾಗ್ತದೆ. ಪಾಟಲ್ಲಿ ಹಾಕಿದ ಗಿಡವನ್ನು ನಾವು ಯಾವತ್ತೂ ಕ್ಲೀನಾಗಿ ಇಟ್ಕೊಳ್ಬೇಕು. ಅದರಲ್ಲಿ ಬೇಡವಾದ ಕಳೆಗಳು ಹುಟ್ಟುಕೊಳ್ಳೋದು ಜಾಸ್ತಿ. 15 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಆದರೂ ಈ ಗಿಡದ ಬುಡದಲ್ಲಿರುವ ಕಳೆಗಳನ್ನು ನೀಟಾಗಿ ನಾವು ತಗೊಳ್ಬೇಕು. ಬೇಡವಾದ ಗಿಡಗಳನ್ನು ನಾವು ಪಾಟಲ್ಲಿ ಹೀಗೆ ಬಿಟ್ಕೊಂಡ್ರೆ ನಾವು ಗಿಡಗಳಿಗೆ ಹಾಕುವ ಫರ್ಟಿಲೈಸರ್ನಲ್ಲಿರುವ ಪೋಷಕಾಂಶಗಳನ್ನು ಈ ಗಿಡಗಳು ಹೀರ್ಕೊಂಡು ಬಿಡ್ತವೆ. ಗಿಡಗಳಿಗೆ ಫರ್ಟಿಲೈಸರ್ ಹಾಕುವ ಟೈಮಲ್ಲಿ ಈ ಬೇಡವಾದ ಗಿಡಗಳನ್ನೆಲ್ಲ ನಾವು ರಿಮೂವ್ ಮಾಡಿ ಮತ್ತೆ ನಾವು ಫರ್ಟಿಲೈಸರ್ನ ಹಾಕ್ಕೊಳ್ಬೇಕು. ಪಾಟಿನಲ್ಲಿರುವ ಮಣ್ಣನ್ನು ನಾವು ಯಾವತ್ತೂ ಟೈಟ್ ಆಗಲಿಕ್ಕೆ ಬಿಡಬಾರ್ದು. ಮಣ್ಣು ಯಾವತ್ತೂ ಲೂಸ್ ಆಗಿರಬೇಕು. 15 ದಿವಸಕ್ಕೊಮ್ಮೆ ಈ ಮಣ್ಣನ್ನು ನಾವು ಯಾವುದಾದ್ರೂ ಒಂದು ಚೂಪಾದ ವಸ್ತುವನ್ನು ತಗೊಂಡು ಬೇರಿಗೆ ಪೆಟ್ಟಾಗದ ಹಾಗೆ ಚೆನ್ನಾಗಿ ಅಡಿಮೇಲೆ ಮಾಡಿ ಬಿಡಬೇಕು. ಈ ಥರ ಮಣ್ಣನ್ನು ನಾವು ಅಡಿಮೇಲು ಮಾಡೋದ್ರಿಂದ ರೂಟ್ಸ್ಗೆ ಚೆನ್ನಾಗಿ ಆಕ್ಸಿಜನ್ ಸಪ್ಲೈ ಆಗಿ ರೂಟ್ಸ್ ಬೇಗನೆ ಡೆವಲಪ್ ಆಗಿ ಗಿಡ ಚೆನ್ನಾಗಿ ಬೆಳೀತದೆ. ಗಿಡದಲ್ಲಿ ಹೂವು ಆಗಿ ಹೂವು ಬಾಡಿ ಹೋದ ನಂತರ ನಾವು ಅದನ್ನು ಗಿಡದಲ್ಲೇ ಬಿಡಬಾರ್ದು, ಅದನ್ನು ಕಟ್ ಮಾಡಿ ತೆಗಿತಾ ಇರಬೇಕು. ಇದರಿಂದ ಹೊಸ ಬ್ರ್ಯಾಂಚಸ್ಗಳು ಜಾಸ್ತಿ ಬಂದು ಗಿಡದಲ್ಲಿ ಹೂವು ಜಾಸ್ತಿ ಬರ್ತದೆ. ಗಿಡವನ್ನು ನಾವು ಯಾವಾಗಲೂ ಚೆಕ್ ಮಾಡ್ತಾ ಇರಬೇಕು. ಹಾಗೆಯೇ ಒಣಗಿ ಹೋದ ಸ್ಟೆಮ್ಗಳನ್ನು ತೆಗಿತಾ ಇರಬೇಕು. ಆ ಒಣಗಿ ಹೋದ ಸ್ಟೆಮ್ಗಳನ್ನು ಕಟ್ ಮಾಡಿ ತೆಗೆಯೋದ್ರಿಂದ ಅದರಲ್ಲಿ ಹೊಸ ಬ್ರ್ಯಾಂಚಸ್ಗಳು ಬರಲಿಕ್ಕೆ ಹೆಲ್ಪ್ ಆಗ್ತದೆ.
ಹಾಗೆಯೇ ಗಿಡದಲ್ಲಿ ಒಣಗಿ ಹೋಗಿರುವ ಹಾಗೂ ಹಳದಿಯಾಗಿರುವ ಎಲೆಗಳನ್ನು ನಾವು ತೆಗಿತಾ ಇರಬೇಕು. ಗಿಡಗಳಿಗೆ ಹುಳುಗಳು ಹಾಗೂ ಕೀಟಗಳು ಏನಾದರೂ ಅಟ್ಯಾಕ್ ಆಗಿವೆಯಾ ಅಂತ ನಾವು ಚೆಕ್ ಮಾಡಿಕೊಳ್ತಾ ಇರಬೇಕು. ಗಾರ್ಡನಿಂಗನ್ನು ಸ್ಟಾರ್ಟ್ ಮಾಡುವಾಗ ನಾವು ಒಂದೇ ಸಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲ ಗಿಡಗಳಿಗೂ ಪಾಟನ್ನು ಹಣ ಕೊಟ್ಟು ತರುವ ಬದಲು ಈ ಥರ ಚಿಕ್ಕ ಚಿಕ್ಕ ಗಿಡವನ್ನು ನಾವು ಮನೆಯಲ್ಲಿ ಐಸ್ ಕ್ರೀಮ್ ತಂದಾಗ ಡಬ್ಬಗಳೆಲ್ಲ ಉಳಿಯುತ್ತಲ್ಲ, ಅದರಲ್ಲಿ ಕೂಡ ನೆಟ್ಕೊಳ್ಬಹುದು. ಹಾಗೆಯೇ ನಮ್ಮ ಸ್ಟೋರ್ ರೂಮಲ್ಲಿ ವೇಸ್ಟಾದ ಡಬ್ಬಗಳು ಸಹ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಮತ್ತು ಮನೆಯಲ್ಲೇ ಗ್ರೋ ಬ್ಯಾಗ್ಗಳನ್ನು ಮಾಡಿ ಅದರಲ್ಲೂ ಕೂಡ ಗಿಡವನ್ನು ನೆಟ್ಕೊಳ್ಬಹುದು. ಗ್ರೋ ಬ್ಯಾಗ್ ಮಾಡಲಿಕ್ಕೆ ಗೊತ್ತಿಲ್ಲದೆ ಇದ್ದವರು ನಾನು ನನ್ನ ಚಾನಲ್ನಲ್ಲಿ ಗ್ರೋ ಬ್ಯಾಗನ್ನು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಒಂದು ವಿಡಿಯೋವನ್ನು ಹಾಕಿದ್ದೇನೆ, ಬೇಕಾದರೆ ಅದನ್ನು ನೋಡಿಕೊಳ್ಳಿ. ಮತ್ತು ಕೆಮಿಕಲ್ ಫರ್ಟಿಲೈಸರ್ ಹಾಕೋದಕ್ಕಿಂತ ನಾವು ಮನೆಯಲ್ಲಿ ಮಾಡಿರುವ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಗಿಡಕ್ಕೆ ಹಾಕ್ಕೊಳ್ಳೋದು ಒಳ್ಳೆಯದು. ಗಿಡಗಳಿಗೆ ಯಾವ ಯಾವ ಫರ್ಟಿಲೈಸರ್ನ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ, ಬೇಕಿದ್ದರೆ ಅದನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬಹುದು. ಗಾರ್ಡನಿಂಗ್ ಬಿಗಿನರ್ಸ್ಗಳಿಗೆ ಈ ವಿಡಿಯೋ ತುಂಬಾ ಇಷ್ಟ ಆಗ್ತದೆ ಅಂದ್ಕೊಳ್ತೀನಿ. ಹಾಗೆಯೇ ನಾನು ಕೂಡ ಇದೇ ಟಿಪ್ಸ್ಗಳನ್ನು ಫಾಲೋ ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಬೇಕಾದವರಿಗೆ ಶೇರ್ ಮಾಡಿ. Thank you for watching.